ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗಿದ್ದರೆ welcome back to Lakshmi Lokesh YouTube channel. So ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಆ್ಯಕ್ಚುಲಿ ಇವತ್ತು ಟೈಮಿಂಗ್ಸ್ ಬಂದು ಟ್ವೆಲ್ ಓ ಕ್ಲಾಕ್ ಆಗಿಬಿಟ್ಟಿದೆ. ಇನ್ನೇನು ರಿತಿಕ್ಷಾ ಕೂಡ ಬರೋ ಟೈಮು, ಬೆಳಗ್ಗೆ ಕಳಿಸಿದ್ದೆ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಬೆಳಗ್ಗೆ ಹೊತ್ತು ವಿಡಿಯೋ ಮಾಡೋದಕ್ಕೂ ಟೈಮ್ ಇರಲ್ಲ, ಮತ್ತು ಅಂಗಡಿಗೂ ಕೂಡ ಏಳು ಗಂಟೆಗೆ ಹೋಗಬೇಕಾಗಿರುತ್ತೆ. ಇವತ್ತು ಅಂಗಡಿಗೂ ಕೂಡ ಹೋಗಿಲ್ಲ ನಾನು, ಯಾಕೆಂತ ಹೇಳಿದ್ರೆ ಇಲ್ಲೇ ಮನೆಯಲ್ಲೇ ಸ್ವಲ್ಪ ಕೆಲಸ ಇತ್ತು. ಈಗ ಮನೆ ಕಡೆ ಮತ್ತು ಅಲ್ಲಿ ಕ ನಾವು ಕ ಸ್ವಂತ ಮನೆ ಕಟ್ಸ್ಕೊತಾ ಇದ್ದೀವಲ್ಲ, ಅಲ್ಲಿ ಹೋಗೋದಕ್ಕೂ ಇಲ್ಲಿ ಕೆಲಸ ತುಂಬ ಸ್ವಲ್ಪ ಜಾಸ್ತಿ ಇರುತ್ತೆ. ಏನಕ್ಕೋ ಒಂದು ಒಂದರಿಂದ ಇನ್ನೊಂದು ಎಡವಟ್ಟು ಆಗಬಾರ್ದು ಅಂತ ಹೇಳಿ ನಾನು ಬ್ಯಾಲೆನ್ಸ್ ಮಾಡಿಕೊಂಡು ಒಂದಿನ ಕ್ಲೋಸ್ ಆದರೂ ಪರವಾಗಿಲ್ಲ ಅಂತ ಹೇಳಿ ಅಂಗಡಿ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಇನ್ನು ರಿತಿಕ್ಷನಿಗೆ ಕಾಯ್ತಾ ಇದ್ದೀನಿ. ಋತ್ವಿಕ್ ಆ್ಯಕ್ಚುಲಿ ಅಳ್ತಿದ್ದ ಅಂತ ಹೇಳಿ ಅವರಪ್ಪ ಕರ್ಕೊಂಡು ಹೋಗಿದ್ದಾರೆ. ಅವ್ನು ಬರೋಷ್ಟರಲ್ಲಿ ಅವನಿಗೂ ಸಮಾಧಾನ ಮಾಡಿ ಬರೋಷ್ಟರಲ್ಲಿ ಅನ್ನಕ್ಕೆ ಇಡಬೇಕೀಗ. ಇನ್ನೇನು ಇವತ್ತು ಶನಿವಾರ, ಪೂಜೆ ಎಲ್ಲ ಮುಗಿಸಿದ್ದೀನಿ.
ಇನ್ನು ಬೆಳಗ್ಗೆನೇ ಎಲ್ಲ ಮುಗಿಸಿ ನಾನು ಕೂಡ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಮನೇಲಿ ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ, ಇನ್ನು ಪೂಜೆ ಮಾಡಿದ್ರೇ ಒಂದು ಪಾಸಿಟಿವ್ನೆಸ್ ನನಗಂತೂ ತುಂಬ ಬರೋದು. ನಾನು ಲಾಸ್ಟ್ ವ್ಲಾಗಲ್ಲೆಲ್ಲ ಶೇರ್ ಮಾಡಿದ್ದೀನಿ, ನಮ್ಮನೆ ದೇವ್ರ ಮನೆ ತುಂಬ ಸಿಂಪಲ್ ಅಂತ. ಇನ್ನು ಋತ್ವಿಕ್ಕು ಕೂಡ ನಮಸ್ಕಾರ ಮಾಡ್ಕೊತಿದ್ದ, ಅವ್ನು ಇಟ್ಕೊಂಡು ಮಾಡೋದೇ ತುಂಬ ಕಷ್ಟ ಆಗ್ತಾ ಇರುತ್ತೆ. ಸೊ ನಾನು ಅವನು ಇಬ್ಬರು ಪೂಜೆ ಮಾಡಿ ಈಗ ಇನ್ನೇನು ತಿಂಡಿ ಕೂಡ ತಿನ್ನಬೇಕು.
ಸೊ ಈಗಷ್ಟೇ ಎಲ್ಲ ಕೆಲಸ ಮುಗಿಸಿ ಪೂಜೆ ಮುಗಿಸಿ ಇವತ್ತು ತಿಂಡಿಗೆ ತಿಂಡಿ ಮಾಡಿಲ್ಲ ಆ್ಯಕ್ಚುಲಿ. ಇವತ್ತು ಒಂದೇ ಸಲ ಅಡುಗೆ ಮಾಡ್ಕೊಂಡಿದ್ದೀನಿ. ಏನಪ್ಪ ಇವತ್ತು ಅಡುಗೆಗೆ ಅಂತ ಹೇಳಿದ್ರೆ ತೋರಿಸ್ತೀನಿ ಬನ್ನಿ. ಸೊ ಇವತ್ತು ಆ್ಯಕ್ಚುಲಿ ಅಡುಗೆಗೆ ಹೊಲದಲ್ಲಿ ಕಿತ್ಕೊಂಬಂದಿರೋಂಥ basaru ಮತ್ತು ಸ ಬಸ್ ಸೊಪ್ಪು ಮತ್ತು ಅನ್ನ ಮಾಡಿದ್ದೀನಿ. ಹಾಗೆ ರೈಸ್ ಮಾಡ್ಕೊಂಡಿದ್ದೀನಿ. ಇವತ್ತು ಮುದ್ದೆ ಮಾಡಲಿಲ್ಲ, ಯಾಕಂತ ಹೇಳಿದ್ರೆ ತುಂಬ ಲೇಟ್ ಆಗಿಬಿಟ್ಟಿದೆ. ಈಗ ಈಗ ತಿಂಡಿ ತಿನ್ಕೊಂಡೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ತಿಂಡಿ ತಿನ್ಕೊಂಡೆ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಟೇಸ್ಟ್ ಅಷ್ಟು ಚೆನ್ನಾಗಿದೆ, ಸೊಪ್ಪು ಅಷ್ಟೇ ತುಂಬ ಚೆನ್ನಾಗಿದೆ. ಒಂದ್ಸಲ ಟ್ರೈ ಮಾಡಿ. ಊಟ ತಿಂತಿದ್ರೆ ಇನ್ನೂ ತಿನ್ನೋಣ ತಿನ್ನೋಣ ಅಂತಲೇ ಅನಿಸುತ್ತೆ. ತಿನ್ಕೊಂಡು ಊಟ ತಿಂತಾನೆ ಮಾತಾಡೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿದೆ. ಇನ್ನು ರಿತಿಕ್ಷಾ ಕೂಡ ಈಗಷ್ಟೇ ಬಂದಳು, ಅವಳನ್ನು ಕೂಡ ರೆಡಿ ಮಾಡ್ಕೋಬೇಕು. ನಾನು ತಿಂಡಿ ತಿಂದು ಅವಳಿಗೂ ಹಾಕ್ಕೊಡ್ತೀನಿ. ಸೊ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗಾಯ್ಸ್. ಸೊ ಈಗಷ್ಟೇ ನಾನು ಕೂಡ ತಿಂದು ರಿತಿಕ್ಷಾ ಬಂದಳು, ರಿತಿಕ್ಷಂಗೂ ಕೂಡ ಹಾಕ್ಕೊಟ್ಟಿದ್ದೀನಿ ತಿನ್ನೋದಕ್ಕೆ. ಸೊ ಇವತ್ತು ಏನಪ್ಪ ಅಂತಂದರೆ ವ್ಲಾಗು ಗೈಸ್, ಇವತ್ತು ಆ್ಯಕ್ಚುಲಿ ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ಥಿಂಗ್ಸ್ನ ಹೇಳ್ಕೋಬೇಕು. ಅಂದರೆ ಇದು ಇಂಪಾರ್ಟೆಂಟ ಅಂತ ನಿಮಗೆ ಅನ್ನಿಸ್ಬಹುದು, ಬಟ್ ಎಸ್ ಗೈಸ್, ಇದು ಆ್ಯಕ್ಚುಲಿ ಇಂಪಾರ್ಟೆಂಟೇ. ಸೊ ಇದು ಏನು ಬೆಳಗ್ಗೆ ಎಲ್ಲ ಇವತ್ತು ಅಡುಗೆ ಮಾಡಿದ ಪಾತ್ರೆ ಹಂಗಂಗೆ ಇಟ್ಟಿದ್ದೆ, ಅದನ್ನು ಎತ್ತಿಟ್ಕೊಂಡು ಹಾಗೆ ಕೆಲಸ ಮಾಡಿಕೊಂಡೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ.
ಏನಪ್ಪ ಅಂತ ಹೇಳಿದ್ರೆ, ಕೊಟ್ಟು ನಿಷ್ಠೂರ ಆಗೋದಕ್ಕಿಂತ ಕೊಡ್ದಿರನೇ ನಿಷ್ಠೂರ ಆಗೋದು ತುಂಬ ಉತ್ತಮ ಅನಿಸುತ್ತೆ. ಯಾಕೆ ಇವತ್ತು ಇದನ್ನು ಹೇಳ್ತಾ ಇದ್ದೀನಿ ಅಂತ ಅನಿಸ್ಬೋದು ನಿಮಗೆ. ಅಂದರೆ ಇವಾಗ ಎಷ್ಟೊಂದು ಜನಕ್ಕೆ ನಾವು ಏನಾದರೂ ಹೆಲ್ಪ್ ಮಾಡಬೇಕು ಅಂತ ಹೇಳಿದ್ರೆ ಮಾಡಬೇಕು ಅಂತ ಅನಿಸುತ್ತೆ ನಮಗೆ, ನಾವು ಕೂಡ ಮಾಡಿಬಿಟ್ಟಿರ್ತೀವಿ. ಆದರೆ ಕೆಲವೊಂದ್ಸಲಿ ತಗೊಂಡಾಗ, ಹೆಲ್ಪ್ ತಗೊಂಡಾಗ ಇರೋ ಖುಷಿ ನಮಗೆ ಮತ್ತೆ ಅದನ್ನು ಅವ್ರಿಗೆ ರಿಟರ್ನ್ ಮಾಡಬೇಕು ಅಂತಂದರೆ ಅವ್ರಿಗೇನು ಇರಲ್ಲ. ಈಗ ನಮ್ಮ ಹತ್ರ ಈಸ್ಕೊಳುವಾಗ ಅವರು ತುಂಬ ಚೆನ್ನಾಗೇ ಇರ್ತಾರೆ. ಕೊಡಬೇಕಾದ್ರೆ ನಾವೇ ಅವ್ರ ಮನೆ ಬಾಗಿಲಿಗೆ ಹೋಗಿ ಕೊಡಿ ಅಂತ ಕೇಳಿದ್ರು ಕೂಡ ಕೊಡೋ ಪರಿಸ್ಥಿತಿಲಿ ಅವ್ರು ಇರಲ್ಲ. ಅದೇ ನಾವು ಸಹಾಯ ಮಾಡಬೇಕಾದ್ರೆ ಏನೋ ಒಂದು ಕಷ್ಟ ಹೇಳ್ಕೊಂಡು ಬಂದಾಗ ಈ ಥರ ಇದೆ ನಮ್ಮ ಸಿಚುವೇಶನ್ ಅಂತ ಹೇಳಿದ್ರೆ ಏನೋ ಒಂದು ನಮ್ಮ ಕೈಯಲ್ಲಿ ಆದಷ್ಟು ಸಹಾಯನ ನಾವು ಮಾಡೇ ಬಿಡ್ತೀವಿ. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಮ್ಮದು ಅಂತ ಇದ್ದರೆ ಹೆಂಗಿದ್ರೂ ಬರುತ್ತೆ ಅನ್ನೋದಕ್ಕೆ I think ಐವತ್ತು ಆಗಿ ಆಗಿರೋದೇ ಒಂದು ಎಕ್ಸಾಂಪಲ್ ಅಂತ ಅಂದ್ಕೊತೀನಿ. ಸೊ ನನ್ನ ಮದುವೆ ಆಗಿ ಆಲ್ಮೋಸ್ಟ್ ಒಂದು ಟೆನ್ ಟೆನ್ ಇಯರ್ಸ್ ಕಂಪ್ಲೀಟ್ ಆಗಿ ಈಗ ಲೆವೆನ್ ಇಯರ್ಸ್ ರನ್ನಿಂಗ್ ನಡೀತಾ ಇದೆ. ಹತ್ತು ವರ್ಷ ಮುಗಿದು ಹನ್ನೊಂದನೇ ವರ್ಷ ನಡೀತಾ ಇದೆ. ನಾನು ಆ್ಯಕ್ಚುಲಿ ನಾನು ಮದುವೆ ಆದಾಗ ಅಂದರೆ ಒಂದು ಐದು ವರ್ಷದ ಹಿಂದೆ ಕೊಟ್ಟಿರೋ ಹಣ ಇವತ್ತು ಬಂದಿದೆ. ನಾನು ಅದು ಬರಲ್ಲ ಅಂತ ಅಂದ್ಕೊಂಡು ಬಿಟ್ಬಿಟ್ಟಿದ್ದೆ. ಏನು ನೀವು ತುಂಬ ದೊಡ್ಡ ಅಮೌಂಟ್ ಅಂತಲ್ಲ, ಹಾಗಂತ ಸಣ್ಣ ಅಮೌಂಟು ಅಲ್ಲ. ಅಂದರೆ ಇವಾಗ ಒಂದೊಂದು ರೂಪಾಯಿ ದುಡಿಯೋದು ಎಷ್ಟು ಕಷ್ಟ ಇದೆ ಅಂತ ನಿಮಗೆ ಗೊತ್ತಿದೆ. ಅಂಥದ್ರಲ್ಲಿ ಅವ್ರಿಗೆ ಅಂದರೆ ನಾನು ತೀರಾ ಜಾಸ್ತಿ ಏನು ಕೊಟ್ಟಿರಲಿಲ್ಲ, ಒಂದು ಐದು ಸಾವಿರ ರೂಪಾಯಿ ಕೊಟ್ಟಿದ್ದೆ ಅದು. ಆ ಐದು ಸಾವಿರ ರೂಪಾಯಿ ಹಣನ ನಾನು ಕೇಳಿ ಕೇಳಿ ಜ ಜಗಳನೂ ಆಗಿ ಈ ಫ್ರೆಂಡ್ಶಿಪ್ಪಲ್ಲಿ ಇನ್ಮೇಲೆ ದುಡ್ಡಿನ ವ್ಯವಹಾರ ಮಾಡಲೇಬಾರ್ದು ಅಂತ ಹೇಳಿ ನಾನು ಬಿಟ್ಬಿಟ್ಟಿದ್ದೆ. ಅದು ಬರೋ ಬರೋದಿಲ್ಲ ಅಂದ್ಕೊಂಡು ಕೂಡ ನಾನು ಸುಮ್ಮನೆ ಆಗಿಬಿಟ್ಟಿದ್ದೆ. ಬಟ್ ಮತ್ತೆ ಅದು ಸಾಬೀತಾಗಿದೆ. ಏನಪ್ಪ ಅಂತ ಹೇಳಿದ್ರೆ, ನಾವು ಕಷ್ಟಪಟ್ಟಿರೋ ಹಣ ಅದು ನಮ್ಮದು ಅಂತ ಅನ್ನೋದಿದ್ದರೆ ಖಂಡಿತ ಬಂದೇ ಬರುತ್ತೆ ಅಂತ. ಆ್ಯಕ್ಚುಲಿ ಇವತ್ತು ಅವಳು ಬಂದು ನನಗೆ ಕೊಡಬೇಕಾದ್ರೆ ನನ್ಗೆ ಅನ್ನಿಸ್ತಿತ್ತು ವಿಡಿಯೋ ಮಾಡೋಣ ಅವಳದು ಗೊತ್ತಾಗ ಅಂತ ಅಂದ್ಕೊಂಡೆ. ಬಟ್ ಒಂದು ಕಡೆ ಅನ್ನಿಸ್ತು, ಏನೋ ಅವಳ ತಪ್ಪನ್ನ ಅವಳೇ ತಿಳ್ಕೊಂಡು ತಂದು ಕೊಟ್ಟಿದ್ದಾಳೆ, ಅದನ್ನು ಮತ್ತೆ ಯೂಟ್ಯೂಬ್ ಹಾಕೋದು ಅವಳನ್ನೆಲ್ಲ ತೋರಿಸೋದು ಬೇಡ ಅಂತ ಅನ್ನಿಸ್ತು. ಹಾಗಾಗಿ ನಾನು ತೋರಿಸ್ಲಿಲ್ಲ. ಸೊ ಇರಿ, ಅವಳು ಅಮೌಂಟ್ ಕೊಟ್ಟಿರೋದನ್ನು ತೋರಿಸ್ತೀನಿ ನಿಮಗೆ. ತಂದು ಕೊಟ್ಟು ಹೋಗಿರೋದೇ ಒಂದು ಸರ್ಪ್ರೈಸ್ ಆ್ಯಕ್ಚುಲಿ ನನಗೆ. ಅಯ್ಯೋ ನಿಜವಾಗ್ಲೂ ಕೊಟ್ಟಿದ್ದಾರಾ ಅಮೌಂಟ್ ಇವರು ಅನ್ನೋದು. ಆದರೆ ಅಂದರೆ ನಾನು ಎಷ್ಟು ಕೊಟ್ಟಿದ್ನೋ ಅಷ್ಟು ಬಂದು ಕೊಟ್ಟು ಹೋಗಿದ್ದಾಳೆ. ತೋರಿಸ್ತೀನಿ ಬನ್ನಿ ಎಷ್ಟು ಅಮೌಂಟ್ ಇತ್ತು ಅಂತ. ಸೊ ಇನ್ನು ಮಧ್ಯಾಹ್ನದ ಅಡುಗೆಗೆ ಆ್ಯಕ್ಚುಲಿ ಅಡುಗೆಗೆ ನಾನು ಆಗಲೇ ಹೇಳ್ದಂಗೆ ಬೆಳಗ್ಗೆನೇ basaru ಮಾಡಿಟ್ಟಿದ್ದೆ. ಸೊ ಈಗ ಬಸ್ ಸಾಂಬಾರು ಏನೋ ಇದೆ, ಸ್ವಲ್ಪ ಬೆಳಗ್ಗೆ ಮಾಡಿರೋ ರೈಸ್ ಕೂಡ ಇದೆ, ಅದನ್ನು ಎತ್ತಿಡ್ತಾ ಇದ್ದೀನಿ.
ಯಾಕಂತ ಹೇಳಿದ್ರೆ ಈಗ ಮತ್ತೆ ಅಮ್ಮ ಮನೆ ಹತ್ರ ಹೋಗಿದ್ದಾರೆ, ಮನೆ ಹತ್ರ ಕೂಡ ಕೆಲಸ ಸ್ಟಾರ್ಟ್ ಆಗ್ತಾ ಇದೆ. ಏನು ಕೆಲಸ ಆಗ್ತಾಯಿದೆ, ಯಾವ ಕೆಲಸ ಆಗ್ತಾಯಿದೆ ಅನ್ನೋದನ್ನು ನಿಮ್ಮ ಜೊತೆ ನಾನು ಮತ್ತೆ ನೆಕ್ಸ್ಟ್ ಶೇರ್ ಮಾಡ್ತೀನಿ. ಈಗ ಋತ್ವಿಕ್ಗೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕಲ್ಲ, ಒಂದು ನಿಮಿಷ ಗಾಯ್ಸ್. ಸೊ ಮಕ್ಕಳಿರೋ ಮನೇಲಿ ಎಲ್ಲ ಆಲ್ಮೋಸ್ಟ್ ನನ್ನ ಥರನೇ ಡಿಸ್ಟರ್ಬೆನ್ಸ್ ಜಾಸ್ತಿ ಇರುತ್ತೆ ಅನಿಸುತ್ತೆ. ಈಗ ಋತ್ವಿಕ್ಗೆ ಸ್ವಲ್ಪ ಬಿಸಿಯನ್ನು ಇಟ್ಕೊಬೇಡೋಣ ಅಂತ ಇಡ್ತಾ ಇದ್ದೀನಿ. ಇನ್ನು ಮಧ್ಯಾಹ್ನದ ಅಡುಗೆಗೆ ಋತ್ವಿಕ್ಗೆ ಆ್ಯಕ್ಚುಲಿ ಬಿಸಿ ಊಟನೇ ಕೊಡೋದಲ್ವ, ಅಂದರೆ ನಾವು ತಿನ್ನೋದು ಸೋನಾ ಮಸೂರಿ ಅಕ್ಕಿ ಏನಲ್ಲ, ಅಂದರೆ ತಿಂತೀವಿ, ತಿನ್ನಲ್ಲ ಅಂತೆಲ್ಲ ಏನಿಲ್ಲ. ಯಾವಾಗಲೂ ಇವಾಗ ರೇಷನ್ ಅಕ್ಕಿ ಸ್ವಲ್ಪ ಜಾಸ್ತಿನೇ ಕೊಡ್ತಾಯಿದ್ದಾರೆ. ರಿತಿಕ್ಷನ್ ಬಾಕ್ಸಿಗೆ ಅಷ್ಟೇ ಮಾಡೋದು. ಇನ್ನು ಮನೇಲಿದ್ದಾಗ ನಾವೆಲ್ಲ ಬಿಸಿಯನ್ನು ಇದೇ ಮಾಡ್ಕೊಂಡು ತಿಂತೀವಿ. ಇನ್ನು ಮಕ್ಳಿಗೂ ಕೂಡ ಆ್ಯಕ್ಚುಲಿ ಇದು ಡೈಜೆಷನ್ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಋತ್ವಿಕ್ಗೆ ನಾನು ಯಾವಾಗಲೂ ಇದೇ ಕೊಡ್ತೀನಿ. ಇದನ್ನು ತಿನ್ಸೋದ್ರಿಂದ ಅವ್ರಿಗೂ ಕೂಡ ಡೈಜೆಷನ್ ಚೆನ್ನಾಗಾಗುತ್ತೆ. ಹಾಗೆ ಬೇಗ ಹೊಟ್ಟೆ ಹಸಿವು ಅನ್ನೋದನ್ನು ಕೂಡ ಅವ್ರಿಗೆ ಮತ್ತೆ ಆಗುತ್ತೆ. ಈ ರೇಷನ್ ಅಕ್ಕಿ ಬಿಟ್ಟು ಬೇರೆ ಏನಾದರೂ ಈ ಸೋನಾ ಮಸೂರಿ ಅಕ್ಕಿಯನ್ನು ಇದೆಲ್ಲ ತಿಂದರೆ ಅವ್ರಿಗೆ ಹಂಗಂಗೆ ಗಂಟ್ಲಲ್ಲಿ ಸಿಗಾಕೊಳ್ತಾ ಇರುತ್ತೆ. ಸೊ ಹಾಗಾಗಿ ಇದೇ ಥರದ್ದೇ ಯಾವಾಗಲೂ ಮಾಡೋದು. ಇನ್ನು ಅವನಿಗೆ ಅನ್ನ ಮಾಡಿ ಇಟ್ಬಿಟ್ರೆ ಆಲ್ಮೋಸ್ಟ್ ಅವನಿಗೆ ಊಟ ಮಾಡಿಸೋದೇ ನನಗೆ ದೊಡ್ಡ ಟಾಸ್ಕ್ ಆಗಿಬಿಟ್ಟಿರುತ್ತೆ. ಈಗ ಅವ್ನು ಅವ್ನು ಕೆಲಸ ಮಾಡೋದು ಎಷ್ಟು ಖುಷಿ ಇರುತ್ತೋ ಅವ್ನು ಕೆಲಸ ಮಾಡೋದಕ್ಕೆ ಅಷ್ಟೇ ಬೇಜಾರು ಇರುತ್ತೆ ನನಗೆ. ಯಾಕೆ ಅಂತ ಹೇಳಿದ್ರೆ ಬೇಗ ತಿನ್ನಲ್ಲ. ಕನಿಷ್ಠ ಅಂದರೂ ಅವನು ಒನ್ ಅವರಿಂದ ಒಂದೂವರೆ ಅವರ್ ಬೇಕು ನನಗೆ ಅವನಿಗೆ ಊಟ ಮಾಡಿಸ್ಲಿಕ್ಕೆ. ಪ್ರತೀಕ್ಷಾ ಕೂಡ ಇವಾಗ ತಿಂದು ಹೋಗಿದ್ದಾಳೆ. ಎಸ್ ಗೈಸ್, ನಾನು ಆಗಲೇ ಹೇಳ್ತಿದ್ದೆ ಇವತ್ತು ಯಾರು ಬಂದಿದ್ರು ಏನು ಅಂತ ತೋರಿಸ್ತೀನಿ ನೋಡಿ. ನಾನು ಅವ್ರು ಅವರು ಬಂದಿರೋ ವಿಡಿಯೋನ ನಾನು ಮಾಡ್ಲಿಕ್ಕೆ ಆಗಲಿಲ್ಲ. ಏನಪ್ಪ ಕಿಚನಲ್ಲಿ ವಿಡಿಯೋ ಮಾಡ್ತಾಯಿದ್ದಾಳೆ ಅಂತ ಅನ್ಕೊಂಬೇಡಿ. ಸೊ ಕೆಲಸ ಮಾಡಿಕೊಂಡು ಹಾಗೇನೆ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೆ ಹೊಲದಲ್ಲಿ ಕಿತ್ಕೊಂಬಂದಿರೋ ಸೊಪ್ಪಿಂದ basaru ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ basaru. ಅದೇ ಬಸ್ಸಾರಿಗೆ ಅನ್ನ ಮಾಡ್ಕೊಂಡಿದ್ದೀನಿ. ಇನ್ನು ಸಂಜೆ ಆ್ಯಸ್ ಯೂಶುವಲ್ ನಮ್ಮ ಮನೇಲಿ ಯಾವಾಗಲೂ ನೈಟ್ ಅಂತೂ ಕಂಪಲ್ಸರಿ ಮುದ್ದೆ ಇರಲೇಬೇಕು. ಸೊ ನಾನು ಆಗಲೇ ಹೇಳಿದೆ ಅವ್ರ ಮುಖ ತೋರಿಸೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿ. ಇಷ್ಟೇ ದುಡ್ಡು ಆ್ಯಕ್ಚುಲಿ. ಇದು ಆ್ಯಕ್ಚುಲಿ ಫೈವ್ ಇಯರ್ಸ್ ಆಗಿತ್ತು ನಾನು ಕೊಟ್ಟು, ಬರಲ್ಲ ಅಂತ ಅಂದ್ಕೊಂಡಿದ್ದು ಬಂದುಬಿಟ್ಟಿದೆ. ಯಾಕೆ ಇವತ್ತು ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮದು ಅಂತ ಅಂದ್ಕೊಂಡಿದ್ರೆ ಅದು ಖಂಡಿತ ನಮಗೆ ಸಿಕ್ಕೇ ಸಿಗುತ್ತೆ. ನಮ್ಮದಲ್ಲ ಅಂತ ಹೇಳಿದ್ರೆ ನಮಗೆ ಸಿಗಲ್ಲ. ಹಿಂದೆ ಒಂದು ಗಾದೆ ಹೇಳ್ತಾ ಇದ್ರದು.
ನಾನು ಕೆಲವೊಂದು ಮಾತಾಗಿರ್ಬೋದು, ಕೆಲವೊಂದು ಗಾದೆಗಳಾಗಿರ್ಬೋದು, ನನಗೀಗ ನಾವು ಒಂದು ಜವಾಬ್ದಾರಿಯುತ ಪ್ಲೇಸಲ್ಲಿದ್ದಾಗ ಅದ್ರದ್ದು ಅರ್ಥ ಆಗಿರ್ಬೋದು ಅಥವಾ ಅದ್ರಕ್ಕೆ ಅವರೇ ಆದಂಥ ಅದ್ರದ್ದೊಂದು ಮೀನಿಂಗ್ ಕೊಟ್ಟಿದ್ದಾರಲ್ಲ, ಅದು ಈಗ ನನ್ಗೆ ಅರ್ಥ ಆಗುತ್ತೆ. ನಮ್ಮದು ಅಂತ ಅಂದು ಅನಿಸಿದ್ರೆ ಅದು ಯಾವತ್ತಿದ್ರೂ ಬರುತ್ತೆ, ಎಷ್ಟು ವರ್ಷ ಆದರೂ ನಮ್ಮದಲ್ಲ, ನಮಗೆ ಸೇರಬೇಕಾಗಿರೋದಲ್ಲ ಅಂತ ಹೇಳಿದ್ರೆ ಅದು ಬರಲ್ಲ ಅಂತ. ಸೊ ಕಷ್ಟಪಟ್ಟಿರೋದು ಎಲ್ಲೂ ಹೋಗಲ್ಲ ಅನ್ನೋದಕ್ಕೆ ಮತ್ತೆ ಒಂದು ಎಕ್ಸಾಂಪಲ್ಲು. ಐದು ವರ್ಷ ಆದಮೇಲೆ ಬಂದಿರೋದು ಖುಷಿ ಆಗ್ತಾಯಿದೆ. ಇವಾಗ ಹೆಂಗಿದೆ ಅಂದರೆ ನನ್ನ ಸಿಚುವೇಶನ್ನು, ಮನೆ ಕಟ್ತಾ ಇರೋದಕ್ಕೆ ಯಾರಾದರೂ ಒಂದು ಹತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ರು ನನಗೆ ಬೇಕು ಅನ್ ಅನ್ನೋಷ್ಟು ಟೆನ್ಷನ್ ಆಗಿಬಿಟ್ಟಿರುತ್ತೆ ಈಗ. ಇವತ್ತು ಇವತ್ತಿನ ಕೆಲ್ಸಕ್ಕೆ ಇವತ್ತು ಹೊಂಚ್ಕೊಂಡಿರ್ತೀವಿ, ಮತ್ತೆ ನಾಳೆಗೆ ಏನಪ್ಪ ಮಾಡೋದು ದುಡ್ಡಿಗೆ ಅನ್ನೋ ಟೆನ್ಷನಲ್ಲಿರ್ತೀವಿ. ಭಗವಂತ ಎಲ್ಲೋ ಒಂದು ಕಡೆ ತೋರಿಸ್ತಾ ಇರ್ತಾನೆ ದಾರಿ ಅಂತ ಅಂದ್ಕೊಂಡಿದ್ದೀನಿ. ನಿಯತ್ತಾಗಿದ್ದರೆ ದಾರಿ ತೋರಿಸೇ ತೋರಿಸ್ತಾನೆ ಅಂತ ಅಂದ್ಕೊಂಡು ಇವತ್ತಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗೆ ಇನ್ನೊಂದು ಏನಪ್ಪ ಹೇಳ್ತೀನಿ ಅಂತ ಹೇಳಿದ್ರೆ, ನಾನು ಯಾವಾಗಲೂ ಹೇಳ್ತೀನಿ, ಕೊಟ್ಟು ನಿಷ್ಠುರ ಆಗಕ್ಕೆ ಹೋಗೋದು ಬೇಡ, ಕೊಡ್ದಿರೋ ಇರೋದೇ ವಾಸಿ. ಫ್ರೆಂಡ್ಶಿಪ್ಪು ಕಳ್ಕೊಳಕ್ಕೂ ಇಷ್ಟ ಆಗಲ್ಲ. ಯಾಕೆಂತ ಹೇಳಿದ್ರೆ ಒಂದು ಸಣ್ಣ ಮಿಸ್ಟೇಕಿಂದ ಆಗಿರ್ಬೋದು ಅಥವಾ ದುಡ್ಡಿನಿಂದ ಇಡೀ ನಮ್ಮ ಸ್ನೇಹನೇ ಹಾಳಾಗ್ಬಿಡುತ್ತೆ. ಸೊ ದುಡ್ಡಿಂದ ಸ್ನೇಹ ಹಾಳಾಯಿತು, ಬೇಜಾರು ಕೂಡ ಇದೆ. ಬಟ್ ಆ ಥರ ಆಗೋದು ಬೇಡ ಯಾರಿಗೂ. ಕೊಟ್ಟು ಕಳ್ಕೊಳೋದಕ್ಕಿಂತ ಇರೋದು ಉತ್ತಮ ಅಂತ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Thank you for watching. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಗಾಯ್ಸ್.